ಇರ್ಲಿ ಬಿಡಿ ಸರ್, ಸ್ಟೈಲ್ ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ ಸರ್ ಸ್ಟೈಲ್. ವಿಲನ್ ಅಂತ ಅಂದ್ರೆ ಹಿಂಗಿರ್ತಾರೆ, ಹಂಗಿರ್ತಾರೆ ಅಂತ, ಸ್ಟೈಲಿಶ್ ಆಗಿ ಇರ್ತಾರೆ ಅಂತ ಗೊತ್ತಾಗ. ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಲಾಸ್ಟ್ ಟೈಮ್ ಹೇಳ್ದಂಗೆ ಫುಲ್ ಕ್ಯಾರೆಕ್ಟರ್ ಹೆಸರು ಬಂದ್ಬಿಟ್ಟು ಮೊಹಮ್ಮದ್ ಅಜರುದ್ದೀನ್ ಅಂತ.
ಸರ್, ನೀವು ಸ್ವಲ್ಪ ಈ ಕಡೆ ಹಾಕೋಬೇಕು.
ಫುಲ್ ಫ್ಲೆಜ್ ಕ್ಯಾರೆಕ್ಟರ್ ಮಾಡಿರೋ ಮೊದಲನೇ ಟೈಮ್ ಇದು. ನಮ್ಮ ಡೈರೆಕ್ಟರು ನಮ್ಗೆ ಹಿಂಗೆ ಗೈಡ್ ಮಾಡಿದ್ದಾರೆ.
ಹಾಂ, ಓಕೆ.
ಬರೀ ಡೈರೆಕ್ಟರ್ ಅಲ್ಲ, ಅವ್ರ ಜೊತೆ ಸೋಮಣ್ಣ, ಫುಲ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಫುಲ್ ನನಗೆ ಈ ತರ ಈ ತರ ಮಾಡಬೇಕು, ಈ ತರ ಇಂಪ್ಯಾಕ್ಟ್ ಮಾಡಬೇಕು, ಈ ತರ ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ಕೊಟ್ಟು ಹೆಜ್ಜೆ ಹೆಜ್ಜೆನೂ ನಡ್ಸಿರೋದು ಮೂವಿ ಇದು. ಬರೀ ಇವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ನಮ್ಮನ್ನ ಡೌನ್ ಮಾಡೋದು ಆ ಥರ ಇಲ್ವೇ ಇಲ್ಲ. ನೀನು ನಿನ್ ಮನ್ಸಲ್ಲಿ, ನಿನ್ ತಲೆಯಲ್ಲಿ ನೀನ್ ಹೀರೋ ಆಗಿ ಮಾಡ್ಬೇಕಿದು ಅಂತ ಹೇಳಿದ್ದು, ಅದೇ ತರ ಮಾಡಿರೋದು ಸರ್. ಒಂದು ಸ್ಕೂಲ್ ಸ್ಟೋರಿ ಅಂತ ಅಂದ್ರೆ ಎರಡು ಗ್ಯಾಂಗ್ ಇರುತ್ತಲ್ವ, ಎರಡು ಗ್ಯಾಂಗ್ ಆಪೋಸಿಟ್ ಇದಾರೆ ಅಂತ ಅಂದ್ರೆ ಅವ್ರ ತಲೆಯಲ್ಲಿ ಅವ್ರ ಹೀರೋನೇ. ಈ ಮೂವಿಲೂ ಹಂಗೆ, ನಾನು ಒಳ್ಳೆಯವನೇ, ನನ್ನ ತಲೆಯಲ್ಲಿ ನಾನು ಹೀರೋನೇ, ಅವ್ರಿಗೆ ದುಶ್ಮನ್ ಆಗಿರ್ಬೋದು. ಸಿಂಪಲ್ ಆಗಿರ್ಬೇಕಂದ್ರೆ ಇದು ನನ್ನ ಕ್ಯಾರೆಕ್ಟರ್. ಇನ್ನ ಡೀಟೇಲ್ ಆಗಿ ಮೂವಿಲಿ ಬಂದಾಗ ನೋಡಿ ಎಂಟರ್ಟೈನ್ ಆಗ್ತೀರಾ. ಅದ್ರ ಪ್ರಕಾರ ಫೀಡ್ಬ್ಯಾಕ್ ಕೊಟ್ಟು, there is always learning. ನಾವು ಕಲಿತೀವಿ, ನೀವು ಚಿತ್ರದಿಂದ ಏನಾದ್ರು ಕಲಿತೀರಾ. Take something positive out of it, just like last time. Thank you.